ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಡಿಸೈರ್ ಒಂದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಎಲ್ಲ ರನ್ನಿಂಗ್ ಐತೆ ಒಂದು ನಲ್ವತ್ತೆರಡು ಓಡಿ ಇದೆ ಗಾಡಿ ಕಿಲೋಮೀಟರ್ ಪೆಟ್ರೋಲ್ ಐತಣ ಲೋನ್ ಐತಣ ಲೋನ್ ಲೋನ್ ಒಂದು ಮೂರು ಲಕ್ಷ ಐತೆ ಕ್ಲಿಯರ್ ಮಾಡ್ಕೊಡ್ತೀರಾ ಅದು ಹಾಂ ಕ್ಲಿಯರ್ ಮಾಡ್ಕೊಡ್ತೀನಿ ರನ್ನಿಂಗ್ ಎಷ್ಟು ಇದೆ ಗಾಡಿ ನಲ್ವತ್ತೆರಡು ಸಾವಿರ ಓಡಿ ಟೈರ್ ಕಂಡೀಷನ್ ಅಣ್ಣ ನಾಲ್ಕು ಟೈದು ಏಯ್ಟಿ ಪರ್ಸೆಂಟ್ ಆಯ್ತದ ಏಯ್ಟಿ ಪರ್ಸೆಂಟ್ ಹೌದ ಎಷ್ಟು ಕೊಡ್ತೀನಿ ಮೈಸೇಜ್ ಕಡೆ ಟ್ವೆಂಟೀ ತನಕ ಬರ್ತಾನ ಹದಿನೆಂಟ್ ಟು ಟ್ವೆಂಟಿ ಫೀಚರ್ಸ್ ಏನ ಕಡೆ ఇది వివరణ బిదర్ అవును అదే లోకల ఆ లోకల ఇస్ట్ హెల్తిర్ గడిగే రేట్ ఇది ఒక 8 కొరి హెలిది అన్నా ఏనంటే చావ్డి కడికి వంద్రం ఒక 8:30 8:00 అలా మార్కుతది కొని ఇంట్రెక్ట్ కొడుతారా ఆ ఇంట్రెక్ట్ చేద్దాం ఇంట్రెక్ట్ ఫైనల్ ఓహో లొకేషన్ ఏలందీ అన్నా బిదరణ బిదర్ అవును ఓకే ఓకే అప్డేట్ మార్తి వన గడి ఆ సంప్రదిస్తే వంద్రం నెగోషియేట్ మడి గడి కొడి అన్నా